Hi hello friends, welcome to Deepa kitchen. ಇವತ್ತಿನ ವಿಡಿಯೋದಾಗ್ರಿ ಈಸಿಯಾಗಿ ಅಷ್ಟೇ ಕ್ವಿಕ್ ಆಗಿ ಇನ್ಸ್ಟೆಂಟ್ ಆಗಿ ಪಾಸ್ತಾ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ನೋಡ್ರಿ. ಈ ಪಾಸ್ತಾ ಮಾಡಾಕ ಕೇವಲ ಒಂದು ಹದಿನೈದು ನಿಮಿಷ ಅಷ್ಟೇ ಬೇಕು ನೋಡ್ರಿ. ಬರೀ ರೆಡ್ ಪಾಸ್ತಾ ಹೆಂಗೆ ಮಾಡೋದಂತ ಈ ವಿಡಿಯೋದಾಗ ನೋಡುಮಂತ್ರಿ. ಇಲ್ಲಿ ನೋಡ್ರಿ, ಅರ್ಧ ಲೀಟರ್ ಆಗೋಷ್ಟು ನೀರು ಹಾಕೊಂಡೀನಿ ಒಂದು ಬೊಗೋಣಿ ಒಳಗೆ. ನೆಕ್ಸ್ಟ್ ಒಂದು ಕಪ್ ಆಗೋಷ್ಟು ಪಾಸ್ತಾ ಹಾಕೊಂಡೇನ್ರಿ. ಸ್ವಲ್ಪ ಉಪ್ಪು ಕೂಡ ಹಾಕೊಳತ್ತೀನಿ ನೋಡ್ರಿ. ಇವಾಗ ಇದನ್ನ ಒಂದ್ಸತಿ ಮಿಕ್ಸ್ ಮಾಡುಮ್ರಿ, ಯಾಕಂದ್ರ ಪಾಸ್ತಾ ಏನೈತಲ್ರಿ ತಳಕ್ ಹೋಗಿ ಅಂಟಬಾರ್ದ್ರಿ. ಅದಕ್ಕಂತೇಳಿ ಹಾಕಂತಡಿ ಒಂದ್ ರೌಂಡ್ ಮಿಕ್ಸ್ ಮಾಡ್ಕೋಬೇಕಾಗತ್ರಿ. ಈಗ ನೋಡ್ರಿ, ಚಮಚ ಒಳಗ ಒಂದ್ ಸ್ವಲ್ಪ ತೆಗೆದು ಟಚ್ ಮಾಡಿ ನೋಡಿದ್ರ ಸಾಫ್ಟ್ ಆಗಿ ಹತ್ತಂದ್ರ ಇದು ಪಾಸ್ತಾ ಅರ್ಧ ಬಾಯ್ಲ್ ಆಗೈತೆ ಅಂದಂಗ್ರಿ. ನೆಕ್ಸ್ಟ್ ಇದನ್ನ ಒಂದ್ ಸೈಡಿಗೆ ಎತ್ತಿಡುಮಂತ್ರಿ ಒಂದೆರಡ್ ನಿಮಿಷ. ಈ ಕಡೆ ನೋಡ್ರಿ, ಟೊಮೆಟೊ ಒಂದ್ ನಾಲ್ಕು ಟೊಮೆಟೊ ತಗೊಂಡಿನ್ರಿ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನ ನೀರೊಳಗ ಒಂದೆರಡ್ ನಿಮಿಷ ಕುದಿಸ್ಕೋಬೇಕಾಗತ್ರಿ. ಟಮಾಟೆ ಮೇಲಿಂದ ಅದೇನ್ ಇದು ಇರ್ತೈತಲ್ರಿ, ಅದ್ ಸ್ಕಿನ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗುತನ ಇದನ್ನ ಕುದಿಸ್ಕೋಬೇಕಾಗತ್ರಿ. ನೆಕ್ಸ್ಟ್ ಇದು ಕೋಲ್ಡ್ ಆಗನ ಮಿಕ್ಸಿ ಜಾರಿ ಒಳಗ್ ಹಾಕೊಂಡು ಸಾಫ್ಟ್ ಆಗಿ ಇದನ್ನ ಪ್ಯೂರಿ ಮಾಡ್ಕೋಬೇಕ್ರಿ, ಟೊಮೆಟೊ ಪ್ಯೂರಿ. ನೋಡ್ರಿ ಈ ತರ. ಇವಾಗ ನೋಡ್ರಿ, ಇಲ್ಲಿ ಪಾಸ್ತಾ ಕೂಡ ರೆಡಿ ಆಗೈತ್ರಿ. ಇದನ್ನ ಏನ್ ಮಾಡೋಮಂತ್ರಿ, ಒಂದ್ ಚಾಳ್ನಿ ಒಳಗ ಸೋಸ್ ತಗೋಬೇಕಾಗತ್ರಿ. ಅದ್ರಾಗಿನ ನೀರನ್ನೆಲ್ಲ ತೆಗೆದು ಇಮಿಡಿಯೇಟ್ಲಿ ಅದ್ರ ಮೇಲೆ ಕೋಲ್ಡ್ ನೀರ್ ಹಾಕ್ಬೇಕ್ರಿ ನಾವು. ಇವಾಗ ನೋಡ್ರಿ, ನಾನು ಇದನ್ನ ತೆಗೆದು ಒಂದ್ ಚಾಳ್ನಿ ಒಳಗ ಸೋಸಿಟ್ಕೋತೀನಿ ನೋಡ್ರಿ. ನೋಡ್ತಾ ಇರ್ಬೋದ್ರಿ ನೀವು. ಇವಾಗ ಏನ್ ಮಾಡೋಮ್ರಿ, ನೆಕ್ಸ್ಟ್ ಒಂದ್ ಕಡಾಯಿ ಒಳಗ ಸಣ್ಣದಾಗಿ ಕಟ್ ಮಾಡಿರುವಂತ ಬೆಳ್ಳುಳ್ಳಿ ಕೂಡ ಹಾಕೊಂಡೀನಿ ನೋಡ್ರಿ. ಇವು ಸ್ವಲ್ಪ ಕಲರ್ ಚೇಂಜ್ ಆಗನ ನೆಕ್ಸ್ಟ್ ಇದಕ್ಕ ನಾವೇನ್ ಮಾಡೋಮ್ರಿ, ವೆಜಿಟೇಬಲ್ ಅನ್ನು ಹಾಕೊಂಬ್ರಿ. ಇಲ್ಲಿ ನೋಡ್ರಿ, ನಾ ಸಣ್ಣದಾಗಿ ಕಟ್ ಮಾಡಿರುವಂತ ಉಳ್ಳಾಗಡ್ಡಿ, ಕ್ಯಾರೆಟ್, ಕ್ಯಾಪ್ಸಿಕಮ್ ಹಾಕೊಂಡೇನ್ರಿ. ನಿಮ್ ಕಡೆ ಬೇರೆ ವೆಜಿಟೇಬಲ್ ಇತ್ತಂದ್ರ ಅದು ಕೂಡ ಹಾಕೋಬಹುದು ನೋಡ್ರಿ. ನೆಕ್ಸ್ಟ್ ಇದನ್ನ ಒಂದ್ ಎರಡ್ ನಿಮಿಷ ಸಾಫ್ಟ್ ಆಗುತ್ತನ ಫ್ರೈ ಮಾಡ್ಕೋಬೇಕ್ರಿ. ನೀವು ಬೇಕಂದ್ರ ಪನ್ನೀರ್ ಕೂಡ ಹಾಕೋಬಹುದ್ರಿ. ಇನ್ನೂ ಹೆಲ್ದಿ ಮಾಡ್ಬೇಕಂದ್ರ ಪನ್ನೀರ್ ಕೂಡ ಗ್ರೇಟ್ ಮಾಡಿ ಹಾಕೋಬಹುದು ನೋಡ್ರಿ. ಇವಾಗ ನೋಡ್ರಿ, ಇದು ಒಂದ್ ಎರಡ್ ನಿಮಿಷ ಫ್ರೈ ಆಗೇತ್ರಿ. ನೆಕ್ಸ್ಟ್ ಟೊಮೆಟೊ ಪ್ಯೂರಿ ಹಾಕೊಳಮಂತ್ರಿ. ನೋಡ್ತಾ ಇರ್ಬೋದ್ರಿ, ಕಲರ್ ಕೂಡ ಎಷ್ಟ್ ಮಸ್ತಾಗಿ ಬಂದೈತಲ್ರಿ. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ ಕಲರ್ ಚಂದಾಗೆ ಬಂದೈತ್ರಿ. ಮತ್ತ್ ಖಾರ ಏನ್ ಇರಂಗಿಲ್ರಿ, ಮಕ್ಕಳು ಈಸಿಯಾಗಿ ತಿನ್ಬೋದ್ರಿ. ಇದು ಒಂದ್ ಎರಡ್ ನಿಮಿಷ ಫ್ರೈ ಆಗ್ಲ್ರಿ. ಒಂದ್ ಸ್ವಲ್ಪ ಸ್ವಲ್ಪ ಚಂದಾಗೆ ಎಣ್ಣೆ ಒಳಗ ಹಸಿ ವಾಸನೆ ಹೋಗ್ಬೇಕಾಗತ್ರಿ. ಈಗ ನೆಕ್ಸ್ಟ್ ಒಂದ್ ಎರಡ್ ಸಣ್ಣದಾಗಿ ಕಟ್ ಮಾಡಿರುವಂತ ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಳತ್ತೀನಿ ನೋಡ್ರಿ. ಜಸ್ಟ್ ಖಾರಕ್ಕಷ್ಟೇ ರೀ. ಮತ್ತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೀನ್ರಿ. ಇವಾಗ ಇದನ್ನ ಮಿಕ್ಸ್ ಮಾಡುಮಂತ್ರಿ.
ನೆಕ್ಸ್ಟ್ ಒಂದು ಸ್ಪೂನ್ ಆಗೋಷ್ಟು ನಾನು ಇದು ಮೆಯೋನೀಸ್ ಹಾಕ್ಕೊಂಡಿನಿ ರೀ. ನೀವು ಇತ್ತ ಮೆಯೋನೀಸ್ ಇತ್ತಂದ್ರೆ ಹಾಕ್ಕೋಬೋದ್ರಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಬೋದ್ರಿ. ಇದ್ರ ಬದಲಿಗೆ ಟೊಮೆಟೊ ಕೆಚಪ್ ಕೂಡ ಹಾಕ್ಕೋಬೋದು ನೋಡ್ರಿ. ಟೇಸ್ಟ್ ಸೂಪರ್ ಆಗಿರ್ತೈತ್ರಿ. ಇದೊಂದ್ ಎರಡು ನಿಮಿಷ ಫ್ರೈ ಆಗಲ್ರಿ. ಒಂದೆರಡು ನಿಮಿಷ ಸಣ್ಣ ಉರಿ ಒಳಗೆ ಫ್ರೈ ಮಾಡ್ಕೋಬೇಕ್ರಿ ಇದನ್ನ. ನೆಕ್ಸ್ಟ್ ಏನು ಮಾಡಮ್ರಿ, ಇದು ಫ್ರೈ ಆಗಿ ನೋಡ್ತಾ ಇರ್ಬೋದ್ರಿ ಎಷ್ಟು ಚಂದ ಕುದಿಯತೈತಿ ಅಂತೇಳಿ. ಇದೇ ಟೈಮಿಗೆ ನಾವೇನು ಪಾಸ್ತಾ ಹಾಕೊಳ್ಳಮಂತ್ರಿ. ನೋಡ್ರಿ, ಪಾಸ್ತಾ ಎಷ್ಟು ಬಿಡಿ ಬಿಡಿಯಾಗಿ ಆಗೈತೆ ಅಂತ ಹೇಳಿ ನೋಡ್ತಾ ಇರ್ಬೋದ್ರಿ ನೀವು. ಒಂದಕ್ಕೊಂದು ಅಂಟಿಲ್ರಿ, ಏನಿಲ್ರಿ. ಮಸ್ತಾಗೆ ಸೇಮ್ ರೆಸ್ಟೋರೆಂಟ್ದಾಗ ಇರ್ತದಲ್ರಿ, ಅದೇ ಥರ ಪಾಸ್ತಾ ಮನೆಯೊಳಗೆ ಕೂಡ ರೆಡಿ ಮಾಡ್ದೇವು ನೋಡ್ರಿ. ಈ ಥರ ಪಾಸ್ತಾ ಮಕ್ಕಳಿಗೆ ಮಾಡಿಕೊಟ್ರಂದ್ರ ಖುಷಿಯಾಗಿ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನೀವು ಬೇಕಂದ್ರ ಇದ್ರ ಮೇಲೆ ಚೀಸ್ ಕೂಡ ಹಾಕೋಬೋದ್ರಿ. ಚೀಸ್ ಹಾಕೋದ್ರಿಂದ ಮತ್ತಿಷ್ಟು ಟೇಸ್ಟ್ ಡಬಲ್ ಆಗ್ತೈತಿ ನೋಡ್ರಿ. ನನ್ನ ರೆಸಿಪಿ ನಿಮಗೆ ಇಷ್ಟ ಆಯ್ತಂದ್ರ ಮರಿಲಾರ್ದೆ ಒಂದು ಲೈಕ್ ಮಾಡ್ರಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಇಷ್ಟ ಆಯ್ತಂದ್ರ ಶೇರ್ ಕೂಡ ಮಾಡ್ರಿ. ನೆಕ್ಸ್ಟ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಒಂದು ರೌಂಡ್ ಮಿಕ್ಸ್ ಮಾಡಿದ್ರೆ ರೆಡಿ ಐತಿ ನೋಡ್ರಿ ನಮ್ಮ ಪಾಸ್ತಾ. ಈ ಥರ ಮಾಡಿಕೊಟ್ರೆ ಮಕ್ಕಳು ಖುಷಿಯಾಗಿ ತಿಂತಾರೆ. ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಈ ಥರ ಮಾಡ್ಕೊಡ್ಬೋದ್ರಿ, ಇಲ್ಲ ಬೆಳಗ್ಗೆ ಬ್ರೇಕ್ಫಾಸ್ಟಿಗಾದರೂ ಮಕ್ಳಿಗೆ ಈ ಥರ ಪಾಸ್ತಾ ಮಾಡ್ಕೊಡ್ರಿ. ನೆಕ್ಸ್ಟ್ ವಿಡಿಯೋದಾಗ.